ಪಾಂಡವರು ತಮ್ಮ ರಾಜಧಾನಿ ಇಂದ್ರಪ್ರಸ್ಥವನ್ನು ಕೌರವರ ಕಪಟ ಜೂಜಾಟದಲ್ಲಿ ಕಳೆದುಕೊಂಡು ಹನ್ನೆರಡು ವರ್ಷಗಳ ವನವಾಸ ಹಾಗೂ ಒಂದು ವರ್ಷ ಅಜ್ಞಾತವಾಸಕ್ಕೆ ತೆರಳಿದ್ದರು. ಅವರು ಅರಣ್ಯದಲ್ಲಿ ವಾಸಿಸುತ್ತಿದ್ದಾಗ ಆಹಾರದ ಕೊರತೆ ಮತ್ತು ಕುಂದುಕೊರತೆಗಳ ನಡುವೆ ಜೀವನ ಸಾಗಿಸುತ್ತಿದ್ದರು. ದ್ರೌಪದಿ ರಾಜಮಹಲ್ನ ರಾಣಿಯಾಗಿದ್ದಾಳೆ. ಆದರೆ ಈಗ ಹಾಸಿಗೆ ಬದಲಿಗೆ ಭೂಮಿ, ನವಿರಾದ ಆಹಾರದ ಬದಲಿಗೆ ಕೇವಲ ಬೆಲ್ಲ ನೀರಿನ ಭಕ್ಷ್ಯ. ಇಂತಹ ಪರಿಸ್ಥಿತಿಯಲ್ಲಿ ಅವಳು ಧೈರ್ಯದಿಂದ ಪಾಂಡವರೆಲ್ಲರನ್ನೂ ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ಕೆಲವು ಋಷಿಗಳು ಅರಣ್ಯಕ್ಕೆ ಬಂದು ಪಾಂಡವರ ಆಶ್ರಮದಲ್ಲಿ ಆತಿಥ್ಯಕ್ಕಾಗಿ ತಂಗಿದರು. ಯುದ್ಧದಲ್ಲಿ ಹೆಸರಾಗಿದ್ದ ಯುಧಿಷ್ಠಿರನು ಅತಿಥಿ ಸೇವೆಯನ್ನು ಧರ್ಮವೆಂದು ತಿಳಿದು ಅವರನ್ನು ಬಡಿಸಲು ತಕ್ಷಣ ದ್ರೌಪದಿಯ ಬಳಿ ಹೋಗಿದನು. ಯುಧಿಷ್ಠಿರ: ದ್ರೌಪದಿ, ಕೆಲವು ಮಹಾತ್ಮರು ನಮಗೆ ದರ್ಶನ ನೀಡಿದ್ದಾರೆ. ಅವರಿಗೆ ಅನ್ನಪೂರ್ಣೆಯಾಗಿ ಸೇವಿಸೋಣ. ದ್ರೌಪದಿ ಅದನ್ನು ಕೇಳಿ ಸಂಕಷ್ಟಕ್ಕೆ ಒಳಗಾದಳು. ಅಡಿಗೆಯಲ್ಲಿ ಅಲ್ಪ ಮಾತ್ರವೂ ಇಲ್ಲ, ಕೇವಲ ಒಂದು ಮುಷ್ಟಿಯೂ ಅನ್ನವಿಲ್ಲ. ಏನು ಮಾಡುವುದು ಎಂದು ತಾಳ್ಮೆ ಕಳೆದುಕೊಂಡಳು. ಅವಳು ನಿಸ್ಸಹಾಯಳಾಗಿ ಕಣ್ಣೀರು ಸುರಿಸುತ್ತಾ ನಿಂತಿದ್ದಳು. ಆಗ ಆಕೆ ಕೈ ಜೋಡಿಸಿ ಭಗವಂತ ಕೃಷ್ಣನನ್ನು ಸ್ಮರಿಸಿದಳು. ದ್ರೌಪದಿ ಮನದಲ್ಲಿ, ಕೃಷ್ಣ, ನೀನು ನನ್ನ ಸ್ನೇಹಿತ, ನನ್ನ ಸಹಾಯಕ, ನನ್ನ ರಕ್ಷಕ. ನಾನು ನಿನ್ನನ್ನು ಎಂದಿಗೂ ಮರೆಯಲಿಲ್ಲ. ಇಂದು ನಾನು ನಿಶ್ಚಲವಾಗಿ ನಿನ್ನ ಸ್ಮರಣೆಯಲ್ಲಿ ಇದ್ದೇನೆ. ಕರುಣೆ ತೋರು. ಇದನ್ನು ಕೇಳಿದ ಶ್ರೀಕೃಷ್ಣನು ತಕ್ಷಣವೇ ದ್ವಾರಕೆಯಿಂದ ಅರಣ್ಯಕ್ಕೆ ಪಾಂಡವರ ಆಶ್ರಮಕ್ಕೆ ಬಂದನು. ಎಲ್ಲರಿಗೂ ಆಶೀರ್ವಾದ ನೀಡಿ ನೇರವಾಗಿ ದ್ರೌಪದಿಯ ಬಳಿಗೆ ಹೋದನು. ಸಖಿ ದ್ರೌಪದಿ, ನನ್ನ ಬರುವಿಕೆ ತಡವಾಯಿತು. ಏನು ತೊಂದರೆ? ಹೇ ನಾಥ, ಅತಿಥಿಗಳನ್ನು ಬಡಿಸಲು ನನ್ನ ಬಳಿಯಲ್ಲಿ ಏನೂ ಇಲ್ಲ. ನಾನು ಅಪರಾಧಿನಿ, ನಿಷ್ಕಿಂಚನಳು. ನೀನು ಯಾವದಿನೂ ನನ್ನನ್ನು ತಿಂಡಿಗೆ ಕರೆದು ತಿನ್ನಿಸಿಲ್ಲ. ಇವತ್ತು ನನಗೂ ಹಸಿವಾಗಿದೆ. ಮೊದಲು ನನಗೆ ಏನಾದರೂ ತಿನ್ನಿಸು. ಅದು ಕೇಳಿ ದ್ರೌಪದಿ ಮತ್ತೆ ಕಣ್ಣೀರು ಹರಿಸಿದಳು. ಕೃಷ್ಣನು ಆಕೆಯ ಅಡುಗೆ ಪಾತ್ರೆಯ ಬಳಿ ಹೋದನು. ಆಗ ಆಕೆ ಅರ್ಜುನನಿಂದ ಪಾಂಡವರಿಗೆ ಲಭಿಸಿದ ಅಕ್ಷಯ ಪಾತ್ರೆ ಎಂಬ ಒಂದು ಪಾತ್ರೆಯನ್ನು ತೆಗೆದು ತೋರಿಸಿದಳು. ಕೃಷ್ಣ ಅದರೊಳಗೆ ನೋಡಿದ. ಇಲ್ಲಿ ಎಷ್ಟು ಶ್ರೇಷ್ಠ ಅನ್ನದ ಅಗಳು ಉಳಿದಿದೆ. ಇದು ಸಾಕು. ಆ ಅಗುಳನ್ನು ತನ್ನ ಬೆರಳಿಂದ ತೆಗೆದುಕೊಂಡು ಬಾಯಿಗೆ ಹಾಕಿದನು. ತಕ್ಷಣವೇ ಮಾಯೆಯ ಮೂಲಕ ದೇವತೆಗಳು ತೃಪ್ತರಾಗಿದ್ದಂತೆ ಆಗಿದ್ದು, ಆಗಮಿಸಿದ ಎಲ್ಲ ಅತಿಥಿಗಳು ತೃಪ್ತರಾಗಿದ್ದರು. ಏಕೆಂದರೆ ಭಗವಂತನ ಅನ್ನ ಸ್ವೀಕಾರವು ಸಮಸ್ತ ಪ್ರಾಣಿಗಳ ತೃಪ್ತಿಗೆ ಕಾರಣವಾಗುತ್ತದೆ ಎಂಬ ತತ್ವ ಇಲ್ಲಿ ಆವಿಷ್ಕೃತವಾಯಿತು. ಆ ದಿನದ ನಂತರ ಅಕ್ಷಯ ಪಾತ್ರೆಯು ಪಾಂಡವರ ಆಶ್ರಮದಲ್ಲಿ ದೇವತೆಗಳಿಂದ ಕೊಟ್ಟ ಅಪೂರ್ವ ಆಶೀರ್ವಾದವಾಗಿ ಉಳಿಯಿತು. ಯಾವುದೇ ಸಮಯದಲ್ಲಿ ಆಹಾರದ ಕೊರತೆ ಇಲ್ಲದೆ ದ್ರೌಪದಿಯ ಮನೆಯಲ್ಲಿ ಅತಿಥಿ ಆತಿಥ್ಯ ಶ್ರೇಷ್ಠವಾಗಿ ನಡೆಯಿತು. ದೇವರನ್ನು ಶುದ್ಧ ಮನಸ್ಸಿನಿಂದ ನೆನೆದಾಗ ಆತನು ನಿಷ್ಕಿಂಚನನನ್ನು ರಕ್ಷಿಸುತ್ತಾನೆ. ಅತಿಥಿ ಸೇವೆ ಮತ್ತು ಧರ್ಮಪಾಲನೆಯು ಯಾವಾಗಲೂ ಫಲ ನೀಡುತ್ತದೆ. ನಿಷ್ಠೆ ಮತ್ತು ಭಕ್ತಿಯಿಂದ ಬಂದ ಶಕ್ತಿಯು ಈ ಪ್ರಪಂಚದ ಎಲ್ಲ ಭಯಗಳನ್ನು ದೂರ ಮಾಡಬಲ್ಲದು.